ರನ್ನ ವಾಹಿನಿಯ ಎಲ್ಲ ವೀಕ್ಷಕರಿಗೆ ವಂದನೆಗಳು. ನಾನು ಪ್ರಕಾಶ್ ಎಂ ವಸ್ತ್ರ, ನ್ಯಾಯವಾದಿ. ಸುಮಾರು 40 ವರ್ಷಗಳಿಂದ ನಾನು ಮುಧೋಳದಲ್ಲಿ ನ್ಯಾಯವಾದಿ ವೃತ್ತಿಯನ್ನು ಕೈಗೊಂಡಿದ್ದೇನೆ. ಈ 40 ವರ್ಷಗಳ ಈ ನನ್ನ ವೃತ್ತಿ ಪಯಣದಲ್ಲಿ 10 ಹಲವಾರು ಕೇಸುಗಳನ್ನು ನಡೆಸಿದ, ಹಲವಾರು ಜನರ ಸಂಕಷ್ಟಗಳನ್ನು ನೋಡಿದ, ಅನುಭವಿಸಿದ ಅನುಭವ ನನಗಿದೆ. ನಾನು ಒಂದು ರೈತ ಕುಟುಂಬದಿಂದ ಬಂದವನು. ಮುಧೋಳ ಅಂದರೆ ಆವಾಗ ರನ್ನ ಚಕ್ರವರ್ತಿಯ ಹುಟ್ಟಿದ ನಾಡು, ಒಂದು ಸಣ್ಣ ಹಳ್ಳಿಯೂ ಅಲ್ಲ, ಪಟ್ಟಣವೂ ಅಲ್ಲ ಅನ್ನುವಂತಹ ಒಂದು ಮುಧೋಳ್ ನಗರ. ನಾನು ಇಲ್ಲಿ ಮೊಟ್ಟ ಮೊದಲಿಗೆ MKBS ಅನ್ನುವ, ಅಂದರೆ ಎಲ್ಲರೂ ಕೂಡ ಕರೆಯುವ ಕಲ್ಮೇಶ್ವರ್ ಗುಡಿ ಶಾಲೆ ಅನ್ನುವ ಒಂದು ಶಾಲೆಯಿಂದ ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ, RMG junior ಕಾಲೇಜಿನಲ್ಲಿ ಹೈಸ್ಕೂಲನ್ನು ಮುಗಿಸಿ, ಮತ್ತು RMG junior ಕಾಲೇಜಿನಲ್ಲಿ PUC science ಓದಿದೆ. ಆನಂತರ BScಯನ್ನು ಧಾರವಾಡದ ಕಿಟಲ್ ಕಾಲೇಜಿನಲ್ಲಿ BSc ಮುಗಿಸಿದೆ. ಆನಂತರ ನನ್ನ ಜೀವನದಲ್ಲಿ ಒಂದು ತಿರುವು ಕಾಣಿಸಿಕೊಂಡಿತು. ಅದೇನೆಂದರೆ, ನಮ್ಮ ತಂದೆಯವರು ಅಕಾಲಿಕವಾಗಿ ಮರಣ ಹೊಂದಿದರು. ನಾನು BSc ಮುಗಿದ ನಂತರ MBBS ಕೂಡ ಹೋಗಬಹುದಿತ್ತು. ಒಂದು ವರ್ಷದ ಕಡತದೊಂದಿಗೆ MBBS ಶಿಕ್ಷಣವನ್ನು ಮಾಡಲಿಕ್ಕೆ ಸಾಧ್ಯ ಇತ್ತು. ಆದರೆ ಕೆಲವೊಂದು ಕೌಟುಂಬಿಕ ಅನಿವಾರ್ಯತೆಗಳಿಂದ ನಮ್ಮ ಸೋದರ ಮಾವ, ಧಾರವಾಡದ ಹಿರಿಯ ನ್ಯಾಯವಾದಿ ಶ್ರೀ KB ನಾವಲ್ಗಿಮಠರವರು, ಇಲ್ಲ ನೀನು LLB ಮಾಡು ಅಂತ ಹೇಳಿ ನನಗೆ ಒಂದು ಮಾರ್ಗದರ್ಶನವನ್ನು ನೀಡಿದರು. ಎಲ್ಲಿಯೋ ಹೋಗಬೇಕಾಗಿದ್ದ ನನ್ನ ಜೀವನ ಈ ವಕೀಲಿ ವೃತ್ತಿಯ ಕಡೆಗೆ ಹೊರಳಿತು. ಆನಂತರ ಧಾರವಾಡದಲ್ಲಿ ಇದ್ದಾಗ ನಾವು BSc ಓದುವಾಗ the Ra Bendre, ಸಾಹಿತಿ the Ra ಬೇಂದ್ರೆಯವರ ಮಗ ವಾಮನ್ ಬೇಂದ್ರೆಯವರು ನನಗೆ ಕನ್ನಡವನ್ನು ಹೇಳ್ತಿದ್ರು. ಆವಾಗ ಪ್ರತಿ ವರ್ಷ ಕೆಟಲ್ ಕಾಲೇಜಿನಲ್ಲಿ ಒಂದು ಮ್ಯಾಗ್ಝಿನ್ ಬರ್ತಿತ್ತು.
ಅದರಲ್ಲಿ ಕಾಲೇಜಿನಲ್ಲಿರುವ ಪ್ರತಿಭೆಗಳು, ಸಾಹಿತ್ಯದ ಪ್ರತಿಭೆಗಳು, ಸೈನ್ಸ್ದಲ್ಲಿ ಓದಂತಹ ಪ್ರತಿಭೆಗಳು ತಮ್ಮ ಲೇಖನಗಳನ್ನು ಕೊಟ್ಟು ಪ್ರತಿ ವರ್ಷ 7 ಇಯರ್ ಅಂತಿದ್ರು ಅದಕ್ಕೆ, ಹಾಗೆ ಬರ್ತಿತ್ತು. ಆವಾಗ ನಾನು ನನ್ನ ಒಂದು ಕವನವನ್ನು Da Ra Bendre, Vaman Bendre ಅವರಿಗೆ ಕೊಟ್ಟೆ. ಅವರು ಅದನ್ನು ನೋಡಿ ನನಗೆ ಶಭಾಷ್ ಹೇಳಿ, ನೀನು ಪ್ರತಿ ವರ್ಷ ಹೀಗೆ ಬರಿ, ನಾನು ಸ್ವಲ್ಪ ತಿದ್ದುಪಡಿಯನ್ನು ಮಾಡಿ ಪ್ರಕಟಿಸ್ತೇನೆ ಅಂತ ಹೇಳಿದರು. ಹೀಗೆ ನನ್ನ ಒಂದು ಸಾಹಿತ್ಯದ ಒಂದು ಲೋಕ ಅನಾವರಣವಾಯಿತು ಅಂತ ಹೇಳ್ಬೋದು. ಧಾರವಾಡದಲ್ಲಿ Karnataka ವಿದ್ಯಾವರ್ಧಕ ಸಂಘ ಅಂದರೆ ಕನ್ನಡವನ್ನು ಏಕೀಕರಣ ಮಾಡಿದ, Karnataka ಪ್ರದೇಶವನ್ನು ಏಕೀಕರಣ ಮಾಡಲು ಕಹಳೆ ಊದಿದ ಒಂದು ಸಂಸ್ಥೆ. ಅದರ ಜೊತೆಗೆ ನಾನು ನಮ್ಮ ಗೆಳೆಯರಾದ ಬಸವಪ್ರಭು ಹೊಸಕೇರಿ, ಹಲಗತ್ತಿ, ರಮೇಶ್ ಗಡದನ್ನವರ್ ಹೀಗೆಲ್ಲರೂ ಕೂಡ ಒಡನಾಟ ಇಟ್ಟುಕೊಂಡೆವು. ಹೀಗಾಗಿ ನನಗೆ ಸಾಹಿತ್ಯದಲ್ಲಿ ಆಸಕ್ತಿ ಮುಂದುವರಿಯಿತು. ಸಣ್ಣ ವಯಸ್ಸಿನಲ್ಲಿಯೂ ಕೂಡ ನಮ್ಮ ತಂದೆಯವರು ಮರಾಠಿ ಪ್ರಭಾವ ಇರುವ ಮುಧೋಳದಲ್ಲಿಯೂ ಕೂಡ ಕನ್ನಡವನ್ನೇ ಅಷ್ಟೇ ಆಸಕ್ತಿಯಿಂದ ಕಲಿತು, ತಿಳಿದುಕೊಂಡು ಬರೆದು ಮನೆಗೆ ಸಾಕಷ್ಟು ಕನ್ನಡದ ಪುಸ್ತಕಗಳನ್ನು ತರ್ತಿದ್ರು. ಹೀಗಾಗಿ ನನಗೆ ಕನ್ನಡ ಸಾಹಿತ್ಯ, ಬರಹ ಅನ್ನುವುದು ಬಹಳ ಆಸಕ್ತಿದಾಯಕ ವಿಷಯವಾಗಿತ್ತು. ಹೀಗೆ ಹೊರಟ ನನ್ನ ಸಾಹಿತ್ಯ ಹಾಗೂ ವಕೀಲಿಕೆಯ ಪಯಣ ಪ್ರಾರಂಭವಾಯಿತು. ಈ ಅವಧಿಯಲ್ಲಿ ನಾನು ವೃತ್ತಿಯಲ್ಲಿ ಬೆಳೆಯಬೇಕು ಬೆಳೆಯಬೇಕು ಅನ್ನುವ ಹಂಬಲದಿಂದ ಹಾಗೂ ನನ್ನ ನಂಬಿ ಬಂದ ನನ್ನ ಕಕ್ಷಿದಾರರ ಹಿತಾಸಕ್ತಿಯನ್ನು ಸರಿಯಾಗಿ ನಿಭಾಯಿಸಬೇಕು ಅನ್ನುವ ಭರದಲ್ಲಿ ಈ ಸಾಹಿತ್ಯ ಹಾಗೂ ಕೆಲವೊಂದು ವಿಷಯಗಳನ್ನು ನಾನು ದೂರ ಇಟ್ಟುಕೊಂಡೆ ಅನ್ನಿಸ್ತದೆ. ಆದರೆ ನನ್ನ ಓದು ನಿಂತಿರಲಿಲ್ಲ. ಆವಾಗೆಲ್ಲ ಲಂಕೇಶ್ ಪತ್ರಿಕೆಯನ್ನು ಓದುವ, ಆನಂತರ ಹಾಯ್ ಬೆಂಗಳೂರನ್ನು ಓದುವ, ಹೀಗೆ ಓದುವ ಹುಚ್ಚನ್ನು ಬಿಟ್ಟಿರಲಿಲ್ಲ. ಕೊನೆಗೆ ಕೊರೋನಾ ಪ್ರಾರಂಭವಾಯಿತು. ಕೊರೋನಾ ಪ್ರಾರಂಭವಾದಾಗ ನನಗೆ ಸಾಕಷ್ಟು ಸಮಯ ಸಿಕ್ತು. ಸಮಯ ಸಿಕ್ಕಾಗ ಆ ಸಮಯವನ್ನು ಹೇಗೆ ಉಪಯೋಗಿಸಬೇಕು ಅನ್ನುವಂತಹ ಒಂದು ತುಡಿತದೊಂದಿಗೆ ನಾನು ನನ್ನ ಎಲ್ಲ ಹಳೆಯ ಕವನಗಳನ್ನು, ಬರೆದ ಕಥೆಗಳನ್ನು ಮತ್ತೆ ಕಪಾಟಿನಿಂದ ಹೊರಗೆ ತೆಗೆದೆ, ಅವುಗಳಿಗೆ ಹೊಸ ರೂಪ ಕೊಟ್ಟೆ. ಹೀಗೆ ಒಂದು ಮುಖಗವಸು ಅನ್ನುವ ಒಂದು ಕವನ ಸಂಕಲನವನ್ನು ಅಶ್ವಿನಿ ಪ್ರಕಾಶನ ಅನ್ನುವ ಸಂಸ್ಥೆಯಲ್ಲಿಯೇ ನನ್ನ ಸ್ವಂತ ಸಂಸ್ಥೆಯಿಂದ ಪ್ರಕಟಿಸಿದೆ. ಆನಂತರ ನಮ್ಮ ಗೆಳೆಯ ಬಸವಪ್ರಭು ಹೊಸಕೇರಿ ಅದನ್ನು ನೋಡಿ Karnataka ರಾಜ್ಯದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಶ್ರೀ ಕೃಷ್ಣ ದೀಕ್ಷಿತ್ ಸಾಹೇಬರಿಗೆ, ಸರ್ ಹೀಗೊಂದು ಪ್ರಕಾಶ್ ಹೀಗೊಂದು ಕವನ ಸಂಕಲನ ಬಿಡುಗಡೆ ಮಾಡಿದ್ದಾನೆ, ತಾವು ಓದಿ ನೀವು ಅದನ್ನು ಲೋಕಾರ್ಪಣೆ ಮಾಡಿದರೆ ಅದಕ್ಕೊಂದು ಹೆಚ್ಚಿನ ಒಂದು ಬಣ್ಣ ಬರ್ತದ ಅನ್ನೋ ಮಾತನ್ನು ಸನ್ಮಾನ್ಯ ನ್ಯಾಯಮೂರ್ತಿಗಳಿಗೆ ಹೇಳಿದಾಗ ಅವರು ಅದನ್ನು ಅವಲೋಕಿಸಿ ನಮ್ಮ ವಕೀಲರಲ್ಲಿಯೂ ಕೂಡ ಅದ್ಭುತವಾಗಿ ಕವನಗಳನ್ನು ಬರೀಲಿಕ್ಕೆ ಸಾಹಿತ್ಯದಲ್ಲಿ ಆಸಕ್ತಿ ಇದ್ದಾರೆ ಅನ್ನುವ ಅಂಶವನ್ನು ಪರಿಗಣಿಸಿ ಲೋಕಾರ್ಪಣೆಯನ್ನು ಮಾಡಲು ಒಪ್ಪಿಕೊಂಡರು. ಮುಧೋಳದ ಅಂಬೇಡ್ಕರ್ ಭವನದಲ್ಲಿ ಮೊಟ್ಟ ಮೊದಲನೇ ಕಾರ್ಯಕ್ರಮವೇ ಮುಖಗವಸು ಎಂಬ ನನ್ನ ಕವನ ಸಂಕಲನದ ಒಂದು ಕಾರ್ಯಕ್ರಮ. ಆ ಕೃತಿಯನ್ನು ಸನ್ಮಾನ್ಯ ನ್ಯಾಯಮೂರ್ತಿಗಳಾದ ಶ್ರೀ ಕೃಷ್ಣ ದೀಕ್ಷಿತ್ ಸಾಹೇಬರು ಬಂದರು. ಅದ್ಭುತವಾದ ಕಾರ್ಯಕ್ರಮ. ಸುಮಾರು 700-800 ಜನರು 3 ತಾಸಿನವರೆಗೆ ಯಾವುದೇ ಪಿನ್ ಡ್ರಾಪ್ ಸೈಲೆನ್ಸ್ ಅಂತಾರಲ್ಲ ಹಾಗೆ ಕಾರ್ಯಕ್ರಮ ನಡೆಯಿತು. ಅದು ಮುಧೋಳದ ಸಾಹಿತ್ಯ ಲೋಕದಲ್ಲಿ ಒಂದು ಹೊಸ ಮಾದರಿ ಆಯಿತು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹೀಗೆ ನನಗೆ ಮುಖಗವಸು ಕವನ ಸಂಕಲನದಿಂದ ಈ ಸಾಹಿತ್ಯದ ಲೋಕದಲ್ಲಿ ಏನಾದರೂ ಬರೆಯಬೇಕು, ಏನಾದರೂ ಮಾಡಬೇಕು ಅನ್ನುವ ಒಂದು ತುಡಿತ ಪ್ರಾರಂಭವಾಯಿತು. ಸಾಹಿತ್ಯ ಅಂದಾಗ, ಕಾವ್ಯ ಅಂದಾಗ ಬಹಳ ಜನರಿಗೆ ಬರೀ ಕಾಲ್ಪನಿಕವಾಗಿರುವ ಕಾಲ್ಪನಿಕ ಸಂಗತಿಗಳನ್ನು, ನಮ್ಮ ನಿಸರ್ಗವನ್ನು ನೋಡೋದು, ನಿಸರ್ಗವನ್ನು ಕಾಲ್ಪನಿಕವಾಗಿ ಅಲ್ಲಿ ಸೌಂದರ್ಯವನ್ನು ಹಿಡಿದಿಟ್ಟುಕೊಳ್ಳೋದು, ಕತೆ ಬರೆಯೋದು, ಕತೆಯನ್ನು ಕಲ್ಪನೆ ಮಾಡಿಕೊಂಡು ಬರೆಯೋದು, ಹೀಗೆ ಸಾಹಿತ್ಯ ಪ್ರಾರಂಭ ಆಗ್ತದೆ. ಆದರೆ ನನಗೇನನ್ನಿಸ್ತು, ನಾವು ಅನುಭವಿಸಿದ ನೋವುಗಳನ್ನು, ಸಂಕಟಗಳನ್ನು, ಅನುಭವಗಳನ್ನು ಬರೆದ ಮಾತ್ರ ಒಳ್ಳೆಯ ಸಾಹಿತ್ಯ ಬರಲಿಕ್ಕೆ ಸಾಧ್ಯ ಇದೆ ಅಂತ ನನ್ನ ಅಂತರಂಗ ಹೇಳಲಿಕ್ಕೆ ಪ್ರಾರಂಭ ಮಾಡಿತು. ಹೀಗೆ ನಡೆದಾಗ ಒಂದು ವೈವಾಹಿಕ ಜೀವನದ ಸಮಸ್ಯೆಯ ಬಗ್ಗೆ ಒಂದು ಕೇಸನ್ನು ನಡೆಸಿದ್ದೆ. ಅದು ಏನು ಬಹಳ ದೊಡ್ಡ ಗೊಂದಲದ ಕೇಸೂ ಇರಲಿಲ್ಲ. ಆ ಕೇಸಿನಲ್ಲಿ ಗಂಡ ತನ್ನ ಹೆಂಡತಿಗೆ ಬಂದು ಮಕ್ಕಳನ್ನು ಕರೆದುಕೊಂಡು ಬಂದು ಬಾಳ್ವೆ ಮಾಡಬೇಕು ಎಂದು ನ್ಯಾಯಾಲಯಕ್ಕೆ ಪ್ರಾರ್ಥಿಸಿ ದಾವೆ ಮಾಡಿದ್ದ. ಆ ಕೇಸಿನಲ್ಲಿ ಅವನು ಒಂದೇ ಒಂದು, ನನಗೆ ಹೆಂಡತಿ ಬೇಕು, ಮಕ್ಕಳು ಬೇಕು, ದಯವಿಟ್ಟು ಕಳಿಸಿಕೊಡಿ ಅಂತ ನ್ಯಾಯಾಧೀಶರಲ್ಲಿ ಬೇಡ್ಕೊಳ್ತಾ ಇದ್ದ. ಅವನ ಹಂಬಲ ಇಷ್ಟರವರೆಗೆ ಹೋಯ್ತಲ್ಲ, ನನಗೂ ಕೂಡ ಆ ಕ್ಯಾಡ್ಬರಿ ಚಾಕ್ಲೇಟ್ ಬೇಡಿದ ಹಾಗೆ, ಸರ್ ನನ್ನ ಹೆಂಡತಿ ಬೇಕು, ಹೆಂಡತಿ ಬೇಕು ಅಂತ ಹಂಬಲಿಸ್ತಾ ಇದ್ದ. ಕಡೆಗೆ ಒಂದು ದಿನ ಅವನು ನನಗೆ ರಾತ್ರಿ 2 ಗಂಟೆಗೆ ಫೋನ್ ಹಚ್ಚಿ, ಸರ್ ನನ್ನ ಹೆಂಡತಿಯನ್ನು ಹೇಗಾದರೂ ಮಾಡಿ ಕಳಿಸಿಕೊಡ್ರಿ ಅಂತ ಹೇಳಿದ. ನಾನು ಮರುದಿವಸ ನ್ಯಾಯಾಧೀಶರಿಗೆ ಹೇಳಿದೆ ಕೇಸು ನಡೆದಾಗ, ಸರ್ ರಾತ್ರಿ 2 ಗಂಟೆಗೆ ನಾನು ಫೋನ್ ಹಚ್ಚಿ ಹೀಗೆಲ್ಲ ನನ್ನ ಕಾಡ್ತಾನೆ ಅಂದಾಗ ಅವರು ಹಾಸ್ಯವಾಗಿ ಅವನಿಗೆ ಹೇಳಿದರು, ಅಲ್ಲಪ್ಪ ನಿಮ್ಮ ವಕೀಲರಿಗೆ ಹೇಳೋದು ಬಿಟ್ಟು ನಿನ್ನ ಹೆಂಡತಿಗೆ ಹೇಳಿದರೆ ಬಂದು ಬಾಳೆ ಮಾಡ್ತಿದ್ದಲ್ಲ ಅಂತ ಒಂದು ಮಾತನ್ನು. ಇದು ಒಂದು ಇದು ಘಟನೆ ನಮ್ಮ ನ್ಯಾಯಾಲಯದಲ್ಲಿ ಒಂದು ಥರ ಅದೊಂದು ಹಾಸ್ಯವಾದ ವಾತಾವರಣ ಸೃಷ್ಟಿಸಿತು.
ಆದರೆ ಯಾಕೋ ಏನೋ ಆ ಹೆಣ್ಣು ಮಗಳು ಅವನ ಜೊತೆ ಹೋಗಲಿಕ್ಕೆ ಮಾಡಲಿಲ್ಲ, ಮನಸ್ಸು ಮಾಡಲಿಲ್ಲ. ಕಡೆಗೆ ಅವ ಅದೇ ಕೊರಗಿನಲ್ಲಿ ಕರಗಿ ಕೊರಗಿ ಅವನಿಗೆ ಶುಗರ್ ಬಂತು, ಕಿಡ್ನಿ ಫೇಲ್ ಆದವು. ಕಡೆಗೆ ನಾನು ಅವರ ತಂದೆ ಬಂದು ಹೇಳಿದ, ಸರ್ ನನ್ನ ಮಗನ ಹೀಗಾಗಿದ್ದಾನೆ, ಈ ಹಂತದಲ್ಲಿ ಅವಳಿಗೆ ಬಂದು ಅವನು ಸೇವೆ ಮಾಡಲಿಕ್ಕೆ ಹೇಳಿ ಅಂತ ಹೇಳಿದರು. ಆವಾಗ ನ್ಯಾಯಾಧೀಶರು ಹೇಳಿ ಅವಳನ್ನು ಅವರ ಕಡೆ ಕಳಿಸಿಕೊಟ್ರು. ಹೀಗೆ ಸುಮಾರು ದಿವಸಗಳಾಗಿರಬಹುದು. ಅವರ ನನ್ನ ಕಕ್ಷಿದಾರನ ತಂದೆ ಫೋನ್ ಹಚ್ಚಿದ, ಸರ್ ನಿಮ್ಮ ಕಕ್ಷಿದಾರ ನನ್ನ ಮಗ ಇನ್ನಿಲ್ಲ ಅಂತ ಹೇಳಿದ. ಯಾಕೋ ನನಗೆ ಅವನ ಬಗ್ಗೆ ಏನಪ್ಪ ಜೀವನ ಅನ್ನುವ ಹಾಗೆ ನನಗೇ ಏನೇನೋ ಭಾವನೆಗಳ ಬರಲಿಕ್ಕೆ ಪ್ರಾರಂಭ ಮಾಡಿದೆವು. ಅವನ ನನ್ನ ಫೇಸ್ಬುಕ್ ಅಕೌಂಟ್ನಲ್ಲಿ ಅವನದು ಫೋಟೋ ಹಾಕಿ ಅವನಿಗೆ ಒಂದು ಶ್ರದ್ಧಾಂಜಲಿ ಒಂದು ಲೇಖನ ಬರೆದೆ. ಆ ಲೇಖನ ಸುಮಾರು ಈ ಪುಸ್ತಕದಲ್ಲಿ 1-1.5 ಪೇಜ್ ಆಗಬಹುದಿತ್ತು. ಅದನ್ನು ಓದಿ ಬಹಳ ಜನ ಹೇಳಿದರು, ಸರ್ ಏನು ಚಂದ ಬರೆದಿರಿ, ಎಷ್ಟು ನಿಮ್ಮ ಸಾಹಿತ್ಯದಲ್ಲಿ ಇದ್ದಿದೆ, ಪ್ರತಿಯೊಂದು ಶಬ್ದಗಳು ಉಪಯೋಗ ಮಾಡೋದಾಗಲಿ, ಪ್ರತಿಯೊಂದು ವಾಕ್ಯದಲ್ಲಿಯೂ ಕೂಡ ತನ್ನದೇ ಆದ ವೈಶಿಷ್ಟ್ಯತೆ ಇದೆ, ಯಾಕೆ ನಾವು ಇನ್ನಷ್ಟು ಬರೀಬಾರ್ದು ಅನ್ನುವ ಮಾತನ್ನು ಸ್ವತಃ ಹೇಳಿದರು. ಫೇಸ್ಬುಕ್ನಲ್ಲಿ ಕೂಡ ಅದನ್ನು ನನಗೆ ಕಮೆಂಟ್ ಮಾಡಿದರು. ಆವಾಗ ನನಗನ್ನಿಸ್ತಿ, ನಾನು ಅನುಭವಿಸಿದ, ನಾನು ನಡೆಸಿದ ಹೃದಯ ಸ್ಪರ್ಶಿಯಾದ ಕೇಸುಗಳನ್ನು ಯಾಕೆ ಒಂದು ಲೇಖನಗಳನ್ನು ಬರೆದು ಅವುಗಳನ್ನು ಪುಸ್ತಕ ಯಾಕೆ ಮಾಡಬಾರ್ದು ಅನ್ನುವ ಒಂದು ನನ್ನಲ್ಲಿ ಭಾವನೆ ಪ್ರಾರಂಭ ಆಯಿತು. ಆ ವ್ಯಕ್ತಿಯ ಬಗ್ಗೆ ಬರೆದ ಶ್ರದ್ಧಾಂಜಲಿಯ ಲೇಖನವನ್ನೇ ಇನ್ನಷ್ಟು ಇನ್ನಷ್ಟು ಅದಕ್ಕೆ ಹೆಚ್ಚಿನ ಒಂದು ಮಾನವೀಯತೆಯನ್ನು ತುಂಬಿ ಅವನ ಸಂಕಟವನ್ನು ಹೇಳುವಂಥದ್ದು ಹಾಗೂ ಕೊನೆಗೆ ಅದರಲ್ಲಿ ಕಾನೂನಾತ್ಮಕ ವಿಷಯಗಳನ್ನು ಹೇಳುವಂಥದ್ದು ಒಂದು ಲೇಖನ ಬರೆದೆ. ಹೌದಲ್ಲ, ಎಷ್ಟು ಚೆನ್ನಾಗಿ ಬರೆದೆ ಅಂಥೇಳಿ ನನ್ನಕ್ಕೆ ನಾನೇ ಅದನ್ನು ಅನುಭವಿಸಿದೆ. ನಂತರ ಹೀಗೆ ಸುಮಾರು 5-6 ಲೇಖನಗಳನ್ನು ಬರೆದಿಟ್ಟೆ. ಈ ಹೃದಯ ಸ್ಪರ್ಶಿಯಾದ ಇದೇ ಲೇಖನಗಳನ್ನು ಬರೆದಿಟ್ಟೆಲ್ಲ, ಮೊಟ್ಟ ಮೊದಲನೇದಾಗಿ ಆ ವ್ಯಕ್ತಿಯ ಲೇಖನವನ್ನು ನಾನು ಸಂಯುಕ್ತ ಕರ್ನಾಟಕಕ್ಕೆ ಕಳಿಸಿಕೊಟ್ಟೆ. ಆ ಲೇಖನ ಕಳಿಸಿದ 2 ತಾಸಿನಲ್ಲಿ ಉಪಸಂಪಾದಕರು ನನಗೆ ಫೋನ್ ಹಚ್ಚಿದರು, ಸರ್ ನಿಮ್ಮ ಬರೆಯುವ ಶೈಲಿ ಹಾಗೂ ಅದರಲ್ಲಿರುವ ಸಾಹಿತ್ಯ ಹಾಗೂ ನೀವು ಕೊನೆಗೆ ಹೇಳುವ ಕಾನೂನಿನ ವಿಷಯ ಅದ್ಭುತ ಇದೆ, ನಿಮಗೆ ಪ್ರತಿ ವಾರ ಬರೀಲಿಕ್ಕೆ ಸಾಧ್ಯವೇ ಎಂದು ನನಗೆ ಪ್ರಶ್ನಿಸಿದರು. ಒಂದು ಕ್ಷಣ ನಾನು ಗಲಿಬಿಲಿಗೊಂಡೆ. ಏಕೆಂದರೆ ನಾನು ನನ್ನ ವೃತ್ತಿಯಲ್ಲಿ ನಿರತನಾದವನು, ಇದಕ್ಕೆಲ್ಲ ಪ್ರತಿ ವಾರ ಬರೀಲಿಕ್ಕೆ ಸಮಯ ಸಿಗಬೇಕಲ್ಲ ಅನ್ನುವ ಪ್ರಶ್ನೆಗೆ ನಾನು ಕೊನೆಗೆ ಧೈರ್ಯ ಮಾಡಿ ಎಸ್ ಸರ್ ಅಂದೆ. ಶುಕ್ರವಾರ ಮಾತಾಡಿದ್ದೀವಿ, ಶನಿವಾರ ಮುಂಜಾನೆ ಲೇಖನ ಪ್ರಕಟ ಆಯಿತು. ಆವಾಗ ನನಗೆ ಅನ್ನಿಸ್ತು, ಅದ್ಭುತವಾದ ಲೇಖನವನ್ನು ನಾನು ಬರೆದಿದ್ದೇನೆ. ನಾನು ಪುಸ್ತಕ ಬರೆದರೆ ಇಷ್ಟು ಜನಕ್ಕೆ ತಲುಪಲಾರದು, ಆದರೆ ಈ ಲೇಖನದಿಂದ ಪ್ರತಿ ವಾರ 1 ಲಕ್ಷ ಜನ ಓದ್ತಾರೆ ಅನ್ನುವ ನನಗೆ ಸಂದೇಶ ಗೊತ್ತಾದಾಗ ನಾನು ಪ್ರತಿ ವಾರ ಸಂಯುಕ್ತ Karnatakaಕ್ಕೆ ಬರೆಯುತ್ತಲೇ ಬಂದೆ. ಇತ್ತೀಚೆಗೆ ನಾನು ಇಲ್ಲಿವರೆಗೆ ಸುಮಾರು 75 ಲೇಖನಗಳನ್ನು ಬರೆದಿದ್ದೇನೆ. 30 ಲೇಖನಗಳ ಒಂದು ಪುಸ್ತಕವನ್ನು ಹೊಸಪೇಟೆಯ ಪ್ರಸಿದ್ಧ ಯಾಜಿ ಪ್ರಕಾಶನದವರು ಒಂದು ಪುಸ್ತಕವನ್ನು ಪಬ್ಲಿಷ್ ಮಾಡಿದರು. ಅದು ಅಡ್ವೋಕೇಟ್ ಡೈರಿ, ವೃತ್ತಿ ಬದುಕಿನ ಡೈರಿ, ವೃತ್ತಿ ಬದುಕಿನ ಬುತ್ತಿ. ಅಂದರೆ ನನ್ನ ವೃತ್ತಿಯಲ್ಲಿ ನಾನು ಏನು ಬುತ್ತಿಯನ್ನು ಇಟ್ಟಿದ್ದೇನೆ, ಬದುಕಿನ ಬುತ್ತಿಯನ್ನು ಇಡ್ತಾನೆ, ಅದನ್ನು ಅನಾವರಣ ಮಾಡಿದ್ದೇನೆ, ಅದನ್ನು ಬಿಚ್ಚಿದ್ದೇನೆ. ತಮಗೆ ಅದರ ಸವಿಯನ್ನು ಇನ್ನು ನಮ್ಮ ರನ್ನ ವಾಹಿನಿಯ ಮುಖಾಂತರ ಇನ್ನು ಅರ್ಪಿಸಲಿದ್ದೇನೆ. ನಮಸ್ಕಾರಗಳು.